ಕೂಡ ಲಿಂಗವಂತ ಧರ್ಮದಲ್ಲಿ ಪುರುಷನಿಗೆ ಎಷ್ಟು ಧಾರ್ಮಿಕ ಸ್ವಾತಂತ್ರ್ಯವಿದೆಯೋ ಅಷ್ಟೇ ಮಹಿಳೆಯರಿಗೂ ಸ್ವಾತಂತ್ರ್ಯ ಇರುವಂತಹದ್ದು. ಇವತ್ತು ಕೂಡ ಅನೇಕ ಸಮಾಜದಲ್ಲಿ ನೀವು ನೋಡ್ತಾ ಇದ್ದೀರಿ, ಹೆಣ್ಣು ಮಕ್ಕಳಿಗೆ ಯಾವುದೇ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ. ಜೊತೆಗೆ ಅವರು ಯಾವುದೇ ಅಂತ್ಯ ಸಂಸ್ಕಾರದಲ್ಲೂ ಭಾಗವಹಿಸುವಂತಹದ್ದಿಲ್ಲ. ಇಂಥ ಅನೇಕ ಅವರಿಗೆ ಕಟ್ಟುಪಾಡುಗಳು ಇವತ್ತೂ ಕೂಡ ಇರುವಂತಹದ್ದು. ಆದರೆ ಆ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು ತಂದುಕೊಡುವಂಥ ಕೆಲಸವನ್ನು 12ನೇ ಶತಮಾನದಲ್ಲಿ ಮಾಡಿದಂತಹ ಅವರು. ಹೆಣ್ಣು ಗಂಡು ಭೇದ ಭಾವ ಇಲ್ಲ. ಮೊಡೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅನ್ನುವ ಮಾತಿನಂತೆ ಹೆಣ್ಣಿಗೂ ಒಂದು ಸಮಾನವಾದಂತಹ ಸ್ಥಾನವನ್ನು ಕೊಡುವಂತಹ, ಅಷ್ಟೇ ಅವಕಾಶಗಳನ್ನು ಕೊಡುವಂತಹ ಒಂದು ಕಾಲ ಅದು 12ನೇ ಶತಮಾನದಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಅನುಭವ ಮಂಟಪದಲ್ಲಿ 33 ವಚನಕಾರ್ತಿಯರು, ಒಬ್ಬರಲ್ಲ ಇಬ್ಬರಲ್ಲ. ಇವತ್ತು ಕನ್ನಡದ ವಚನಕಾರ್ತಿ, ಪ್ರಥಮ ವಚನಕಾರ್ತಿಯಾಗಿ ಅಕ್ಕ ಮಹಾದೇವಿ ಅವರನ್ನ ಕವನ ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ಅನೇಕ ವಚನಕಾರ್ತಿಯರು ಇವತ್ತು ಬೆಳ.